ಫೆಬ್ರವರಿ 8 ಮತ್ತು 9ರಂದು 6ನೇ ವರ್ಷದ ವಾಲ್ಮೀಕಿ ಜಾತ್ರೆಗೆ Pavagada ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾಯಕ ಬಂಧುಗಳು ಆಗಮಿಸಬೇಕೆಂದು ಜಾತ್ರಾ ಮಹೋತ್ಸವದ ತಾಲೂಕು ಅಧ್ಯಕ್ಷರಾದ VSSN ನಾರಾಯಣಮೂರ್ತಿ ಕರೆ ನೀಡಿದ್ದಾರೆ.
Pavagada ತಾಲೂಕಿನ ಇಲ್ಲ, ಅದೇ ಒಂದು.
ಬುಧವಾರ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ.
ಜಾತ್ರೆ ರಾಜನಹಳ್ಳಿಯಲ್ಲಿ ಫೆಬ್ರವರಿ 8, 9ರಂದು ನಡೆಯಲಿದ್ದು, ಇದು 6ನೇ ವರ್ಷದ ಜಾತ್ರಾ ಮಹೋತ್ಸವವಾಗಿರ್ತದೆ. ಪ್ರತಿ ವರ್ಷವೂ ಸಹ ಲಕ್ಷಾಂತರ ಜನ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕ ಸಮಾಜದ ಬಂಧುಗಳೆಲ್ಲ ಸೇರಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತೆ. ಹೋದ ವರ್ಷ 2023ನೇ ಇಸ್ವಿನಲ್ಲಿ ರಥೋತ್ಸವವನ್ನು, ಪ್ರಥಮ ಬಾರಿಗೆ ರಥೋತ್ಸವವನ್ನು ನೆರವೇರಿಸಿದರು. 1 ಕೋಟಿ 80 ಲಕ್ಷ ರು ವೆಚ್ಚಗಳಲ್ಲಿ ರಿಮೋಟ್ ಕಂಟ್ರೋಲ್ಡ್ ರಥವನ್ನು ತಯಾರಿಸಿದ್ದು, ಆ ರಥವನ್ನು ಹಿಂದಿನ ವರ್ಷ ಅದು ಅನಾವರಣಗೊಳಿಸಲಾಯಿತು. ಪ್ರತಿ ವರ್ಷದಂತೆ ಪಾವಗಡ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ತಾಲೂಕುಗಳಿಗೂ ನಮ್ಮ ಪೂಜ್ಯ ಶ್ರೀಗಳಾದಂಥ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳವರು ಭೇಟಿ ನೀಡಿ ಪ್ರತಿ ತಾಲೂಕಿನಲ್ಲಿ ಒಂದೊಂದು ಕಮಿಟಿಯನ್ನು ಮಾಡಿ ಒಬ್ಬೊಬ್ಬ ಅಧ್ಯಕ್ಷನನ್ನು ನೇಮಕ ಮಾಡಿ, ತದನಂತರ ಪ್ರತಿ ಗ್ರಾಮಕ್ಕೂ ಹೋಗಿ ಎಲ್ಲಿ ನಮ್ಮ ನಾಯಕ ಸಮಾಜದ ಮನೆಗಳು ಇರ್ತವೆ, ನಮ್ಮ ಸಮಾಜದ ಬಂಧುಗಳನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷವೂ ಸಹ ಆಹ್ವಾನ ನೀಡ್ತಾ ಇದ್ದೀವಿ. ಅದರಂತೆ ಈ ವರ್ಷವೂ ಸಹ ನಾವು ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಜಾತ್ರಾ ಮಹೋತ್ಸವಕ್ಕಾಗಿ ಆಹ್ವಾನವನ್ನು ನೀಡಿದ್ದೇವೆ. ಹೋದ ವರ್ಷ 2023ರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಈ ವರ್ಷವೂ ಕೂಡ ನಾನೇ ಅಧ್ಯಕ್ಷನಾಗಿ ಪರಮಪೂಜ್ಯ ಪ್ರಸನ್ನ ಪುರಿ ಸ್ವಾಮೀಜಿಯವರು ನೇಮಕ ಮಾಡಿದ್ದಾರೆ. ಅದರಂತೆ ಅವರು ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಸಕ್ರಿಯವಾಗಿ ನೆರವೇರಿಸ್ಕೊಳ್ತಾ ಬಂದಿದ್ದೀವಿ. 2023ರಲ್ಲಿ ನಮ್ಮ ಪಾವಗಡ ತಾಲೂಕಿನಿಂದ ಇಡೀ ತುಮಕೂರು ಜಿಲ್ಲೆಗೆ ನಮ್ಮದೇ ಹೆಚ್ಚಿನ ದೇಣಿಗೆಯನ್ನು ನಾವು ಸಂಗ್ರಹ ಮಾಡಿ ನಾವು ಶ್ರೀಮಠಕ್ಕೆ ತಲುಪಿಸಿದ್ದೀವಿ. 3,62,000 ರೂಪಾಯಿಗಳ ನಗದು, ಅದ್ರ ಜೊತೆಗೆ 23 ಕ್ವಿಂಟಾಲ್ 50 ಕೆಜಿ ಅಕ್ಕಿ, 12 ಕೆಜಿ ಬೇಳೆ, 16 ಕೆಜಿ ಅಡುಗೆ ಎಣ್ಣೆ, 11 ಕೆಜಿ ಬೆಲ್ಲ, 15 ಕೆಜಿ ಉಪ್ಪು, 5 ಕೆಜಿ ಹುಣಸೆಹಣ್ಣು, 110 ತೆಂಗಿನಕಾಯಿಗಳನ್ನು 2023ರ ಜಾತ್ರಾ ಮಹೋತ್ಸವಕ್ಕೆ ನಾವು ದೇಣಿಗೆಯಾಗಿ ನಮ್ಮ ಪಾವಗಡ ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಪರವಾಗಿ ನಾವು ದೇಣಿಗೆಯನ್ನು ನಮ್ಮ ಶ್ರೀಮಠಗಳಿಗೆ ತಲುಪಿಸಿದ್ವಿ. ಅದೇ ರೀತಿ ಈ ವರ್ಷ 2024ರ ಜಾತ್ರೆಗೂ ಸಹ ನಾವು ಪ್ರತಿ ಹಳ್ಳಿಗೂ ಭೇಟಿ ನೀಡಿ ನಮ್ಮ ಸ್ವಾಮೀಜಿಯವರ ಆಶ್ರಮಕ್ಕೆ, ನಮ್ಮ ರಾಜನಹಳ್ಳಿ ಗುರುಪೀಠಕ್ಕೆ ನಾವು ದೇಣಿಗೆಯಾಗಿ ಇನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ ಇವಾಗ ದೇಣಿಗೆಯನ್ನು.
ಸುಮಾರು ಇವಾಗಲೇ ಒಂದು 2 ಲಕ್ಷ ರೂಪಾಯಿಗಳ ದೇಣಿಗೆ ಸಂಗ್ರಹವಾಗಿದೆ. ಇನ್ನ ದೇಣಿಗೆ ಇನ್ನೂ ಬರಬೇಕಾಗಿದೆ. ಇನ್ನು ನಮಗೆ ಇವತ್ತು ನಾಳೆ ಸಮಯ ಇರೋದ್ರಿಂದ ನಾಳೆ ಮಧ್ಯಾಹ್ನದೊಳಗೆ ಎಲ್ಲ ಫೈನಲ್ ಆಗುತ್ತೆ. ಎಷ್ಟು ಬರುತ್ತೆ ದೇಣಿಗೆ, ಎಷ್ಟು ಅಕ್ಕಿ ಬರುತ್ತೆ, ಎಷ್ಟು ಹುಣಸೆಹಣ್ಣು ಇವೆಲ್ಲ ಬರುತ್ತೆ, ದಿನಸಿ ಧಾನ್ಯಗಳು ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ನಾಳೆ ನಾಳ್ದು ಫೈನಲ್ ಆಗುತ್ತೆ. ನಾಳೆ ಒಳಗೆ ಫೈನಲ್ ಮಾಡಿ ನಾವು ಶ್ರೀಮಠಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ದೇಣಿಗೆಯನ್ನು ನೀಡ್ತೇವೆ.
ಹಿಂದಿನ ವರ್ಷಕ್ಕಿಂತ ಜಾಸ್ತಿ ಆಗುತ್ತಾ, ಕಮ್ಮಿ ಆಗುತ್ತಾ?
ಬಹುಶಃ ಜಾಸ್ತಿ ಆಗ್ಬೋದು, ಹಿಂದಿನ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗ್ಬೋದು, ಇಲ್ಲ ಅಷ್ಟೇ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಈಗ ನಮಗೆ ಏನೊಂದು ತೊಂದರೆ ಆಗಿದೆ ಅಂದರೆ, ಈಗ ಈ ರಾಮಲೀಲಾ ಇವೆಲ್ಲ ಆಗಿರೋದ್ರಿಂದ ನಮ್ಮ ಸಮುದಾಯದವರು ಪ್ರತಿ ಎಲ್ಲಿ ವಾಲ್ಮೀಕಿ ವಿಗ್ರಹ ಇದೆ, ಎಲ್ಲಿ ರಾಮನ ದೇವಸ್ಥಾನ, ಎಲ್ಲಿ ಶ್ರೀರಾಮ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೆಲ್ಲರೂ ಸಹ ಈ ತಿಂಗಳಲ್ಲಿ ಮೊನ್ನೆ 28ನೇ ತಾರೀಕು ನಡೆದಂಥ ರಾಮಲೀಲಾ ಒಂದು ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಎಲ್ಲರೂ ಸಹ ದೇಣಿಗೆಗಳು ಹಾಕ್ಕೊಂಡು ಒಂದು ಅಲ್ಲಿ ಪ್ರತಿ ಗ್ರಾಮದಲ್ಲೂ ನೆರವೇರಿಸಿದ್ದಾರೆ. ಹಂಗಾಗಿ ಸ್ವಲ್ಪ ದೇಣಿಗೆ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಸ್ವಲ್ಪ ಒಂದು ಹಿಂದಿನ ವರ್ಷಕ್ಕಿಂತ ಈ ವರ್ಷಕ್ಕೂ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ.
ಈಗ ನೀವು ಜಾತ್ರೆಗೆ ಹೋಗೋ ಸಮಯ, ಆಮೇಲೆ ನಿಮ್ಮ ಜನಾಂಗದವ್ರಿಗೆ ಏನು ಹೇಳಕ್ಕೆ ಬಯಸ್ತಾ ಇದ್ದಾರೆ ಈಗ ಅಂತ?
ನಾವು ನಾಳೆ 8ನೇ ತಾರೀಕು ನಾಳೆ ಎಲ್ಲ ತಾಲೂಕಿನ, ನಮ್ಮ ತಾಲೂಕಿನ ಎಲ್ಲ ನಮ್ಮ ನಾಯಕ ಸಮಾಜದ ಬಂಧುಗಳಿಗೆ ಎಲ್ಲ ತಿಳಿಸಿದ ವಿಷಯನ ಅವರವರೇ ವಾಲಂಟ್ರಿಯಾಗಿ ಪ್ರತಿ ಪಂಚಾಯತಿಗೆ ಒಂದು ಬಸ್ ಮಾಡಿಕೊಂಡು ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಹಾಂ.
ಸುಮಾರು ನಮ್ಮ ಅಂದಾಜಿನ ಪ್ರಕಾರ 15ರಿಂದ 20 ಬಸ್ಸು ಇಲ್ಲಿಂದ ಹೊರಡ್ಬೋದು ರಾಜನಹಳ್ಳಿಗೆ ಅಂತ ಒಂದು. ನಾಳೆ ಸಂಜೆಗೆ ಉದ್ಘಾಟನೆ ಇರ್ತದೆ. ಇದ್ರದ್ದು ತೇರಿನ ತೇರು ನಾಳೆ 9ನೇ ತಾರೀಕು ತೇರಿರ್ತದೆ. ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರುಗಳು, ಎಲ್ಲ ಮಠದ ಮಠಾಧೀಶರುಗಳು ಎಲ್ಲ ಬರ್ತಾರೆ. ಅದಾದ 9ನೇ ತಾರೀಕು ಆ ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ರಾಜನಹಳ್ಳಿ.
ಈ ವೇಳೆ ವಾಲ್ಮೀಕಿ ಸಂಘದ ಮುಖಂಡರಾದ ಭಾಸ್ಕರ ನಾಯಕ, ಕರವೇ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಮೀನುಕುಂಟನಹಳ್ಳಿ ಶಿವಪ್ಪ, ದಳವಾಯಿಹಳ್ಳಿ ಸುಮನ್, ರಾಜವಂತಿ ಅಶ್ವಥ್, ಋಷಿ ಪಾಳೆಗಾರ ವಿಜಯಕುಮಾರ್, ಮಹಿಳಾ ಮುಖಂಡರಾದ ರಂಗಮ್ಮ ಶಿವಕುಮಾರ್, ಮಂಜುಳಾ ಶ್ರೀನಿವಾಸ್ ನಾಯಕ, ಗೀತಾ ಜಯರಾಮ್ ಸೇರಿದಂತೆ ತಾಲೂಕು ವಾಲ್ಮೀಕಿ ಯುವಕ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
嗯。
ಬಂದ್ ಮಾಡಲ ಇದಕ್ಕೆ?